ಸ್ನೇಹಿತರೆ ನಮಸ್ಕಾರ, ನಾನು ಪರಶುರಾಮ್ ಪೇಟ್ಕರ್, ಬಾಗಲಕೋಟೆ. ಸದ್ಯ ನಾವು ಬಾಗಲಕೋಟೆ ನವನಗರದಲ್ಲಿರುವಂಥ ಕಲಾಭವನ ಹತ್ತಿರ ಇದ್ದೀವಿ. ಈ ಒಂದು ಕಲಾಭವನದಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದು ನಮ್ಮ ರೈತರ ಅಚ್ಚುಮೆಚ್ಚಿನ ಮೇಳ. ಸ್ನೇಹಿತರೆ, ನೀವಾಗ ಗಮನಿಸ್ತಿರ್ಬೋದು, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಕೃಷಿ ಇಲಾಖೆ ಬಾಗಲಕೋಟೆ, ಆಹಾರ ಮತ್ತು ಪೌಷ್ಟಿಕ ಭದ್ರತೆ ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಕರಿತಾ ಇದ್ದೀವಿ. ಅಂತಾರಾಷ್ಟ್ರೀಯ ಮಟ್ಟದ ಸಿರಿಧಾನ್ಯ ಮತ್ತು ಸಾವಯವ ಮೇಳ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಅಂಗವಾಗಿ ಬಾಗಲಕೋಟೆ ನವನಗರದ ಜಿಲ್ಲಾ ಮಟ್ಟದಲ್ಲಿ, ಅಂದರೆ ಬಾಗಲಕೋಟೆ ನವನಗರದ ಕಲಾಭವನದಲ್ಲಿ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಪಾಕ ಸ್ಪರ್ಧೆ ಏರ್ಪಡಿಸಲಾಗಿದೆ. ಅಲ್ಲದೆ ಸಿರಿಧಾನ್ಯ ಮೇಳವನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಈ ಕಲಾಭವನದ ಆವರಣದಲ್ಲಿ ಈ ಮಳಿಗೆಗಳನ್ನು ಸ್ಥಾಪನೆ ಮಾಡಿದ್ದಾರೆ. ವಿವಿಧ ಮಳಿಗೆಗಳು ಎಲ್ಲ ಗ್ರಾಹಕರನ್ನು ಆಕರ್ಷಣೆ ಮಾಡ್ತಾ ಇವೆ. ಸೊ ಸದ್ಯಕ್ಕೆ ನೋಡ್ಬೋದು, ಸಾವಯವ ಬೆಲ್ಲ ತಯಾರಿಕೆ ಮಾಡಿರುವಂಥದ್ದು, ಬೆಲ್ಲವನ್ನು ಮಾರ್ತಾ ಇರೋದು, ರಾಗಿ, ನವಣಿ, ಸಜ್ಜಿ, ಸಾಮೆ, ಅರ್ಕ, ಉದಿಲು, ಬಾರ್ಲಿ, ಹೀಗೆ ಅನೇಕ ಸಿರಿಧಾನ್ಯಗಳ ಮೂಲಕ ಮಾಡಿರುವಂಥ ಖಾದ್ಯಗಳನ್ನು ಮತ್ತು ವಸ್ತುಗಳನ್ನು ಮಾರಾಟ ಮಾಡಿ ಮಾಡಲಿಕ್ಕೆ ಒಂದು ಮಳಿಗೆಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಪಾರಂಪರಿಕ ಕೃಷಿ ಸಲಕರಣೆ ಮತ್ತು ಕೃಷಿ ಪರಿಕರಗಳ ಪ್ರದರ್ಶನವನ್ನು ಇಲ್ಲಿ ಏರ್ಪಡಿಸಿದ್ದಾರೆ.
ಆ್ಯಕ್ಚುಲಿ ನಾವು ಈ ವರ್ಷ ಎರಡು ಸಾವಿರ ಇಪ್ಪತ್ತ್ಮೂರು ಸಿರಿಧಾನ್ಯ ಹಾಗೂ ಸಾವಯವ ಒಂದು ಮೇಳವನ್ನು ಆಚರಿಸಿದ್ವಿ ರೀ. ವರ್ಷ ಮೂರು ವರ್ಷ ಮೂರು ದಿವಸ ಇರ್ತಿತ್ತು. ಈ ವರ್ಷ ಒಂದೇ ಒಂದೇ ದಿವ್ಸಕ್ಕೆ ಮಾಡಿದ್ದೀವಿ. ಯಾಕೆಂದರೆ ಕೆಲವು ಬರಗಾಲ ಇದ್ದ ಕಾರಣ, ಕೆಲವು ಸಮಸ್ಯೆ ಬಂದ ಕಾರಣ ಒಂದೇ ದಿವಸದ ಕಾರ್ಯಕ್ರಮ ಮಾಡಿದ್ವಿ. ಇದ್ರ ಮುಖ್ಯವಾಗಿ ಉದ್ದೇಶ ಸಿರಿಧಾನ್ಯಗಳನ್ನ ಬೆಳೆಸಬೇಕು, ಅವನ್ನ ಬೆಳಿಬೇಕು, ಅದರ ಬೈ ಪ್ರಾಡಕ್ಟ್ಸು ಮತ್ತು ಅದರ ಉತ್ಪನ್ನಗಳನ್ನು ನಾವು ಹೆಚ್ಚಿಗೆ ಬಳಕೆ ಮಾಡ್ಕೋಬೇಕು. ಅದರಿಂದ ನಮ್ಮ ಆರೋಗ್ಯ ದೃಷ್ಟಿಯಿಂದ ಹಾಗೂ ಕೆಲವು ಹೆಲ್ತು ಸಮಸ್ಯೆಗಳನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಈ ಸಿರಿಧಾನ್ಯಗಳನ್ನ ಬೆಳಿಬೇಕು. ಆದಷ್ಟು ನಾವು ಸಾವಯವ ಪದಾರ್ಥಗಳನ್ನ ತಿನ್ಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ ಈ ಸಿರಿಧಾನ್ಯ ಮೇಳದ್ದು. ಅದ್ರ ಜೊತೆಗೆ ನಾವು ಇಲ್ಲಿ ಏನು ಮಾಡಿದ್ವಿ ಅಂದ್ರೆ, ಈ ವರ್ಷ ಒಂದು ಸ್ಪೆಷಲಾಗಿ ಒಂದು ಸ್ಟಾಲು, ನಾಲ್ಕು ಸ್ಟಾಲಿದ್ದು ನಾವೇ ನಮ್ಮ ಇಲಾಖೆಯಿಂದ, ಕೃಷಿ ಇಲಾಖೆಯಿಂದ ಹಾಗೂ ಎಲ್ಲ ಅಧಿಕಾರಿಗಳ ಒಂದು ಸಹಾಯ, ತಾಂತ್ರಿಕತೆ ಸಹಾಯದಿಂದ ಸಾಂಪ್ರದಾಯಿಕ ಬಂದಂಥ ಏನೇನು ವಸ್ತುಗಳದಾವ ಅವನ್ನೆಲ್ಲ ಕ್ರೋಢೀಕರಿಸಿ ನಾವು ಪ್ರದರ್ಶನ ಮಾಡಬೇಕು. ಈಗಿನ ಮಕ್ಕಳಿಗೆ ಅಥವಾ ಈಗಿನ ಜನ್ರೇಷನ್ಗೆ, ಸಿಟಿದವ್ರಿಗೆ ಇದ್ದವ್ರಿಗೆ, ಈಗ ಉದಾಹರಣೆಗೆ ಈ ಬಿದಿರಿನ ಬುಟ್ಟಿ, ಎಣ್ಣೆ ಬುಟ್ಟಿ ಅಂತಿದ್ದೀವಿ. ಆಮೇಲೆ ಕೆಲವೊಂದಿಷ್ಟು ಪೂಜಾ ಪೆಟ್ಟಿಗೆಗೆ ಇದು ವಿಭೂತಿ ಇಡಾಕ, ಆಮೇಲೆ ಕೆಲವೊಂದು ಲಿಂಗು ಇಡಾಕ, ಇವೆಲ್ಲ ಹಿಂದೆ ಹಿರಿಯರು ದೊಡ್ಡ ದೊಡ್ಡವ್ರ ಮನೆಯಲ್ಲಿ ಇವನ್ನೆಲ್ಲ ಬಳಸ್ತಾಯಿದ್ರು. ಅದೇ ರೀತಿ ಎತ್ತಿನ ತೊಗಲಿನ ಜತಿಗೆ, ಅದೇ ರೀತಿ ಹಿಂದೆ ಗಾಂಧೀಜಿಯವರು ನೂಲಿನ ಚರಕ ಯಾವ ರೀತಿ ಮಾಡ್ತಿದ್ರು ಅನ್ನೋದು, ಅದೇ ರೀತಿ ಇವೆಲ್ಲ ಥರದ ಬುಟ್ಟಿಗಳು ರೀ. ಹಂಗೆ ಇವು ಸ್ಪ್ರೇಯರು, ಎಲೆ ಅಡಿಕೆದು ರೀ, ಆಮೇಲೆ ಕಾಳು ಅಳಿಲಿಕ್ಕೆ ಸೇರು, ಆಮೇಲೆ ಹಿಂಡಿ ಕಲ್ಲು ಹೆಂಗಿರ್ತಂತೇಳಿ ಜನರಿಗೆ ಗೊತ್ತಾಗಂಗಿಲ್ಲ ಮಕ್ಕಳಿಗೆ. ಅದೇ ರೀತಿ ಇದು ವಾಟರ್ ಕೂಲರ್ ಇದ್ದಂಗೆ ಇದು ಆ್ಯಕ್ಚುಲಿ ಈಗಿನ ಕಾಲದ ಕೂಲರ್ ಇದ್ದಂಗೆ ತತ್ರಾಣಿಗೆ ಅಂತೇಳಿ. ನೀರು ಯಾವಾಗಲೂ ಕೋಲ್ಡ್ ಇರ್ತವೆ, ಹೆಚ್ಚಿಗೆ ತಂಪಾಗಂಗಿಲ್ಲ, ಹೆಚ್ಚಿಗೆ ಕೋಲ್ಡ್ ಆಗಂಗಿಲ್ಲ, ಆಮೇಲೆ ಹೆಚ್ಚಿಗೆ ಜಲ್ದಿನೂ ಆರಂಗಿಲ್ಲ. ಯಾವಾಗಲೂ ಇದನ್ನು ಈ ವಾಪರ್ತಿದ್ರು ಜನ. ಆಮೇಲೆ ಇದು ಒಣಕಿ, ಹಳೆ ಕಾಲದ ಒಣಕಿ, ಇದು ನೂರು ವರ್ಷದ ಒಣಕಿದ್ರಿ ಅದು. ಅದೇ ರೀತಿ ಇದು ಹಳೆ ನಮ್ಮದು ರೇಡಿಯೋ, ಹಿಂದಿನ ರೇಡಿಯೋ. ಆಮೇಲೆ ಇದು ಚುಚ್ಚುಮಣಿ ರೀ.
ಹ್ಞೂ
ಇದನ್ನ ದೊಡ್ಡ ದೊಡ್ಡ ಲಗ್ನಗಳಲ್ಲಿ ಇವನ್ನೆಲ್ಲ ಇದು ಮಾಡ್ತಾರೆ. ಆಮೇಲೆ ಇದು ಚಪಾತಿ ಹಂಚು, ಹಿಂದಕ್ಕೆ ಎಲ್ಲ ಹಿರಿಯರು ಅದೆಲ್ಲ ಇದರಲ್ಲಿ ಚಪಾತಿ ಹಂಚಿದ್ದು. ಇದು ಕಟ್ಗೆ ಕೊಮ್ಮಣಗಿರಿ, ಇದು ಹಳೆ ಕಾಲದ ನೇಗಿಲ ರೀ. ಇದ್ರಲ್ಲಿ ಜನರು ಹೊಡಿತಿದ್ರು, ಜನ ಜನ ಹೊಡ್ತಕ್ಕಂಥ ನೇಗಿಲ ರೀ. ಇದು ಪುಡಿ ಹಾಕಿ ಹೊಡಿಲಿಕ್ಕೆ ರೀ. ಅದೇ ರೀತಿ ಈಗೀಗ ಇವು ಇದ್ರ ಸವದತ್ತಿ ತಾಲೂಕಿನಿಂದ ನೇಗಿನಾಳ ಗ್ರಾಮದಿಂದ ನೀವು ತರ್ತೀವಿ ರೀ. ಇವೆಲ್ಲ ಕೆಲುಡಿ ಇಲ್ಲೇ ಬದಾಮಿ ತಾಲೂಕು ಕೆಲುಡಿ ಗ್ರಾಮ ಹಾಗೂ ಕರಡಿಗುಡ್ಡ, ಕಿತ್ಲಿ ಹಾಗೂ ಇನ್ನು ಬೇರೆ ಬೇರೆ ಹಳ್ಳಿಗಳಿಂದ ಇವನ್ನೆಲ್ಲ ತೊಗೊಂಡ್ಬಿಟ್ಟು ನಾವು ಕಲೆಕ್ಟ್ ಮಾಡಿಸಿ ಎಲ್ಲ ಜನರಿಗೆ ತೋರಿಸ್ಬೇಕು ಅನ್ನೋದು. ಅದೇ ರೀತಿ ಇವು ಕಣ್ಣಿ, ಗಳೆ ಮಿನಿ, ನೆಗ್ಲು, ದಗಡಿ ಬಳ್ಳಿದು ಒಂದು ಚಿಕ್ಕು, ಈ ಹೊಸ ಚಿಕ್ಕ ಬಾರ್ಕೋಲು, ಕೊಳಗಣ್ಣಿ, ಗುಮ್ಮರಿ, ಗೆಜ್ಜಿ, ಗುದ್ದಿ ಹಗ್ಗ, ಅದೇ ರೀತಿ ನೀವು ಎತ್ತಿನ ಹಗ್ಗ, ಹಣಿಕಟ್ಟು, ಆಮೇಲೆ ಇದು ಎಡಿ ಮಿಣಿ ವಿತ್ ಬ್ಯಾಕಟ್ಗಿಂದ ಇದು ಗುದ್ಲಿ, ಸಲಿಕಿ, ಬ್ಯಾಕೋಲು, ಆಮೇಲೆ ಇದು ಹಳೇದು ಕೈ ಮಡಿಕೆ ಅಂತೇಳಿ ಜನರೇ ಹೇಳ್ಕೊಂಡು ಮಡಿಕೆ ಇರ್ತದೆ. ಇದ್ರ ಮುಖಾಂತರ ಜೋಳ ಬಿತ್ತೋದಾಗಲಿ ಹೆಸರು ಬಿತ್ತೋದಾಗಲಿ ಮಾಡ್ತಿದ್ರು. ಅದೇ ರೀತಿ ಇದು ಹಾರಿ, ಅದೇ ರೀತಿ ಎಳ್ಸಡ್ಡಿ ರೀ ಹಿಂದೆ ಬೀಜ ಬಿತ್ತಲಿಕ್ಕೆ. ಇದು ಗೊಬ್ಬರ ಬಿತ್ತುವ ಇದು ಬಟ್ಲ. ಅದೇ ರೀತಿ ಇದು ತಮಗೆಲ್ಲ ಗೊತ್ತಿರಬೇಕು, ಪಶು ಔಷಧಿಗೆ ಹಾಕಕ್ಕೆ ಬರೋಂಗಿಲ್ಲ, ಅದು ಪಶು ಔಷಧಿ ಒಂದು ಗೊಟ್ಟ ಅಂತೇಳಿ ಕರಿತಿದ್ರು. ಇವನ್ನೆಲ್ಲ ಇದರಿಂದನೇ ನಾವು ಪಶುಗಳಿಗೆ ಆಹಾರವನ್ನು ಅಥವಾ ಆರಾಮಿದ್ದಾಗ ಔಷಧನ ಹಾಕ್ಬೋದು. ಇದು ರ್ಯಾಗೋಲ್ ಅಂತೀರಿ, ಇದು ಮಡಿಗುಂಟಿ. ಇದನ್ನ ಹಿಂದೆ ಹಂತಿ ಹಂತಿ ಹಾಕುವಾಗ ಜೋಳದ ಹಂತಿ ಮಾಡ್ತಿದ್ರಲ್ಲ, ಆ ಕಾಲದಲ್ಲಿ ಇವನ್ನೆಲ್ಲ ಬಳಸ್ತಿದ್ರು. ಅದೇ ರೀತಿ ಇವನ್ನ ಕಾಳು ಕೂಡಿ ಹಾಕ್ಲಿಕ್ಕೆ, ಇವೆಲ್ಲ ಕೊಯ್ಲಿಕ್ಕೆ ಇದೆಲ್ಲ ಜೋಟ್ ಎತ್ತಾರೆ ಅಥವಾ ಮ್ಯಾರ್ಕೋಲ್ ಅಂತ ಕರೀತಾರೆ ಇದಕ್ಕೆ. ಇದಕ್ಕೆ ಕುಡುಗೋಲು ಕುರುಪಿ ಹಾಕ್ಲಿಕ್ಕೆ ಇದನ್ನೆಲ್ಲ ಹಿಂದಕ್ಕೆ ಉಪಯೋಗಿಸ್ತಿದ್ರು. ಈಗೂ ಕೆಲವೊಂದು ಜನ ಉಪಯೋಗಿಸ್ತಾರೆ. ಅದೇ ರೀತಿ ಇದು ಹೊಟ್ಟು ಎಳೆಯುವ ಒಂದು ಪ್ಯಾರ್ಕೋ ಮ್ಯಾರಕೋಲ್ ಅಂತೇಳಿ ಇದನ್ನ ಕರೀತಾರೆ. ಆಮೇಲೆ ಇದು ಎಡಿ ಹೊಡಿ ಚಿಪ್ಪುಗುಂಟಿ ರೀ. ಆಮೇಲೆ ಶೇಂಗಾ ಹೊಡಿ ಮಷಿನ್ ಇತ್ತಿತ್ತಲಾಗಿ ಈ ಕಾಲದಾಗ. ಆಮೇಲೆ ಇದು ಕೈ ಚಾಲಿತ ಗೊಬ್ಬರ ಬಿತ್ತನೆ ಮಾಡೋದು, ಗೊಬ್ಬರ ಅಲ್ಲೆಲ್ಲಿ ಹಾಕೋದು. ಬಂಡಿ ಯಾವ ರೀತಿ ಮಾಡೆಲ್ ಐತೆ ಅನ್ನೋದು ದಿ ಎತ್ತಿನ ಚಕ್ಕಡಿ ಇದು ರೀ. ಅದೇ ರೀತಿ ಇವು ಕೂರ್ಗಿ, ಕುಂಟಿ, ಲೆವೆಲರು, ಬಲರಾಮ್ ನೇಗಿಲು, ಅದು ಎಮ್ ಬಿ ಫ್ಲೋ ಈ ಥರ ಇರ್ತಾವಂತೇಳಿ ನಾವು ಜನರಿಗೆ ತೋರಿಸ್ಬೇಕು. ಅದೇ ರೀತಿ ಎರೆಹುಳು ಗೊಬ್ಬರ ಘಟಕನೂ ಕೂಡ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತದೆ. ಇದನ್ನು ಕೂಡ ನಾವು ಕೆಲವೊಂದು ರೈತರಿಗೂ ಕೂಡ ಮಾಡಿಕೊಟ್ವಿ. ಅಂದರೆ ನಿಮಗೆಲ್ಲ ನಾವು ಬೆಳ್ತಕ್ಕಂಥ ಬೆಳೆಗಳು, ಆ ಬೆಳೆಗಳಿಂದ ಯಾವ ಕಾಳು ಬರ್ತದೆ, ಹೆಂಗಿರ್ತದೆ ಮಕ್ಳಿಗೆ ಗೊತ್ತಾಗಂಗಿಲ್ಲ, ಕೆಲವೊಂದು ಸಿಟಿ ಮಕ್ಳಿಗೆ ಗೊತ್ತಾಗಂಗಿಲ್ಲ. ಅದ್ರದ್ದು ಉತ್ಪನ್ನಗಳು ಏನೇನು ಬರ್ತಾವೆ, ಬೈ ಪ್ರಾಡಕ್ಟ್ಸ್, ಅವನ್ನೂ ಕೂಡ ನಾವು ಇಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದೇ ರೀತಿ ನಮ್ಗೆ ಎಷ್ಟು ಸಾಧ್ಯನೋ ಈ ಬೇಸಿಗೆ ಕಾಲದಲ್ಲಿ ಮತ್ತು ಬರಗಾಲ ಪರಿಸ್ಥಿತಿಯಲ್ಲಿ ಇವನ್ನ ಆದಷ್ಟು ಕಲೆಕ್ಟ್ ಮಾಡಿ ಜನರಿಗೆ ಒಂದು ತೋರಿಸ್ತಕ್ಕಂಥದ್ದು. ಅಪ್ ಟು ಐದು ಲಕ್ಷದವರೆಗೂ ನಾವು ಈ ಒಂದು ಮಾಡೆಲ್ಗಳನ್ನು ತಂದಿಟ್ಟಿದ್ದೀವಿ. ಧಾನ್ಯಗಳು, ದ್ವಿದಳ ಧಾನ್ಯ ಹಾಗೂ ಎಣ್ಣೆಕಾಳು ಬೆಳೆಗಳು ಹಾಗೂ ನೆಕ್ಸ್ಟು ಕಮ ವಾಣಿಜ್ಯ ಬೆಳೆಗಳು. ಈ ರೀತಿ ಹತ್ತಿ, ಕಬ್ಬು, ಕೆಲವೊಂದು ವಾಣಿಜ್ಯ ಬೆಳೆಗಳು ಬರ್ತವೆ. ಆಮೇಲೆ ಎಣ್ಣೆಕಾಳು ಬೆಳೆ ಶೇಂಗಾ, ಆಮೇಲೆ ಕೆಲವೊಂದು ಸೂರ್ಯಪಾನ ಹಾಗೂ ಸೋಯಾ ಅವರೆ ಇವೆಲ್ಲ ವಾಣಿಜ್ಯ ಬೆಳೆಗಳು ಬರ್ತವೆ. ಸಿರಿಧಾನ್ಯಗಳು, ಸಿರಿಧಾನ್ಯಗಳು ಯಾವ ರೀತಿ ನಾವು ಈ ಜನರಿಗೆ ತೋರಿಸ್ಬೇಕು, ಅದರಿಂದ ಯಾವ ಅಕ್ಕಿ ತಯಾರಾಗುತ್ತೆ, ಅದರಿಂದ ಏನು ಉಪಯೋಗ ಆಗುತ್ತೆ. ಅದೇ ಸಿರಿಧಾನ್ಯ ಮುಖ್ಯವಾಗಿ ನಾವು ಸಿರಿಧಾನ್ಯಗಳ ಬಗ್ಗೆ ಎಲ್ಲ ಮಾಡೋದನ್ನು ಅಕ್ಕಿ ಮಾಡಿದ ಮೇಲೆ ಹೆಂಗಿರುತ್ತೆ, ಬೀಜದಾಗ ಹೆಂಗಿರುತ್ತೆ ಅಂತ ಪ್ರತಿಯೊಂದು ನಾವು ಇಟ್ಟಿವಿ. ಈಗ ಮೇವಿನ ಬೀಜಗಳು ಯಾವ ರೀತಿ ಇರ್ತವೆ, ಆಮೇಲೆ ಸಿರಿಧಾನ್ಯಗಳು ಯಾವ ರೀತಿ ಇರ್ತವೆ, ಅಕ್ಕಿ ಮಾಡಿದ ಮೇಲೆ ಯಾವ ರೀತಿ ಆಗ್ತವೆ. ಆಮೇಲೆ ಇನ್ನು ಇಲ್ಲಿಗೆ ನಮ್ಮದು ಇದು ಮುಗೀತು. ಇನ್ನು ರಾಸಾಯನಿಕ ಗೊಬ್ಬರಗಳು ಸುಮ್ಮ ಜನರಿಗೆ ತೋರಿಸ್ಲಿಕ್ಕಂತ ಮಾತ್ರ ನಾವು ರಾಸಾಯನಿಕ ಗೊಬ್ಬರಗಳನ್ನ ಇಟ್ಟಿವಿ. ಮುಖ್ಯವಾಗಿ ನಮ್ಮಲ್ಲಿ ಬರ್ತಕ್ಕಂಥ ಜೈವಿಕ ಗೊಬ್ಬರಗಳು ನಾವು ಇದನ್ನು ಹೆಚ್ಚಿಗೆ ಬಳಸ್ಬೇಕಾಗ್ಯದ. ಹೆಚ್ಚಿನ ರೋಗಗಳು ಹಾಗೂ ಕೆಲವು ಇದರಿಂದ ಬರ್ತಕ್ಕಂಥ ಕೆಲವೊಂದು ಬೀಜದಲ್ಲಿಯೇ ಒಂದು ಕೆಲವೊಂದು ರೋಗಗಳು ಬರ್ತಾವೆ ರೀ, ಸ್ಮಾರ್ಟ್ ಡಿಸೀಸು ಅಂತೇಳಿ, ಅವನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಮತ್ತು ಕೆಲವೊಂದು ಬೀಜ ಮೊಳಕೆ ಪ್ರಮಾಣ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಇವು ಒಂದು ಜೈವಿಕ ಗೊಬ್ಬರನ ಬಳಸ್ತೀವಿ. ಇದೊಂದು.
ಯಾವ ಲೀಟರ್ ಬಾಟ್ಲಿ ತುಂಬೈತಿ ಈಗ?
ಯಾಕ್ರಿ ಆರಾಮ್ರಿ?
ಜನಪ್ಪ.